ಹಾಯ್, ಹೆಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಯಾರೆಲ್ಲ 11ನೇ ಕಂತಿನ gruhalakshmi ಹಣಕ್ಕೋಸ್ಕರ ವೆಯ್ಟ್ ಮಾಡ್ತಿದ್ದೀರಾ ಮತ್ತು ಯಾರಿಗೆಲ್ಲ ಇನ್ನೂ 11ನೇ ಕಂತಿನ gruhalakshmi ಹಣ ನಿಮ್ಮ ಖಾತೆಗಳಿಗೆ ಜಮಾ ಆಗಿಲ್ಲ, ಅದು ಏನಕ್ಕೆ ಅಂತ ಅಂದ್ಬಿಟ್ಟು, ಏನಕ್ಕೆ ಒಂದು ಪ್ರಾಬ್ಲಮ್ ಆಗಿ ನಿಮ್ಮ ಅಕೌಂಟಿಗೆ 11ನೇ ಕಂತಿನ ಹಣ ಜಮಾ ಆಗಿಲ್ಲ ಅನ್ನೋ ಇನ್ಫಾರ್ಮೇಷನ್ನ ನಾನು ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನೋಡ್ತಿದ್ದೀರಾ ಅವ್ರಿಗೆಲ್ಲ thank you ಹೇಳ್ತೀನಿ. ತುಂಬ ಜನ ಹೇಳ್ತಿದ್ದಾರೆ, ನನಗೆ 11ನೇ ಕಂತಿನ ಹಣ ರಿಸೀವ್ ಆಗಿಲ್ಲ, ಎಲ್ಲ ಕಂತಿಂದು ಬತ್ತು, 11ನೇ ಕಂತಿನ ಹಣ ಇನ್ನೂ ಬಂದಿಲ್ಲ. ತುಂಬ ಜನ ನನಗೆ 11ನೇ ಕಂತಿನ ಹಣ ಬಂದಿದೆ, 12ನೇ ಕಂತಿಂದು ಹಣ ಯಾವಾಗ ಬರುತ್ತೆ ಅಂತ ವೆಯ್ಟ್ ಮಾಡ್ತಿದ್ದೀರಾ. ಯಾರಿಗೆಲ್ಲ ಇನ್ನೂ 11ನೇ ಕಂತಿನ ಹಣ ಜಮಾ ಆಗಿಲ್ಲ, ಅವರು ಇಮ್ಮಿಡಿಯೇಟಾಗಿ ಹೋಗಿ ನಿಮ್ಮ ಅಕೌಂಟ್ ಪಾಸ್ಬುಕ್ನ ಚೆಕ್ ಮಾಡಿ, ಅಮೌಂಟು ರಿಸೀವ್ ಆಗಿದೆ ಇಲ್ವಾ ಅಂತ ಗೊತ್ತಾಗುತ್ತೆ. ಒಂದು ಸಲ ಚೆಕ್ ಮಾಡೋದ್ರಿಂದ ಏನೂ ನಿಮಗೆ ಲಾಸ್ ಆಗಲ್ಲ, ಹೋಗಿ ಇನ್ಫಾರ್ಮೇಷನ್ ತಿಳ್ಕೊಂಡಂಗೆ ಆಗುತ್ತೆ. 11ನೇ ಕಂತಿನ ಹಣ ಫಸ್ಟು ಎಲ್ಲ ಕಂತಿನ ಹಣ ಜಮಾ ಆಗಿ, ಈ ಒಂದು 11ನೇ ಕಂತಿನ ಹಣ ಜಮಾ ಆಗಿಲ್ಲ ಅಂತ ಅಂದರೆ ಏನೋ ಇನ್ಯಾಕ್ಟಿವ್ ಆಗಿರುತ್ತೆ NPCI, ಇಲ್ಲ ಅಂತ ಅಂದರೆ ಏನೂ ಪ್ರಾಬ್ಲಮ್ ಆಗಲ್ಲ, ಸ್ವಲ್ಪ ಡಿಲೇ ಆಗಿ ಬರುತ್ತೆ. ತುಂಬ ಜನ ಹೇಳ್ತಾಯಿದ್ರಿ, 12ನೇ ಕಂತಿನ ಮತ್ತು 13ನೇ ಕಂತಿನ ಹಣ ಯಾವಾಗ ಜಮಾ ಮಾಡ್ತಾರೆ, ನಮ್ಮ ಅಕೌಂಟಿಗೆ ಯಾವಾಗ ಬರುತ್ತೆ ಅಂತ ಕೇಳ್ತಾ ಇದ್ದರೆ ಅವ್ರಿಗೂ ಕೂಡ ನಾನು ಮಾಹಿತಿ ತಿಳಿಸ್ತೀನಿ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ ಹಾಗೆ ಎಲ್ಲ ಎರಡು ಕಂತಿನ 11ನೇ ಮತ್ತು 12ನೇ ಕಂತಿನ ಹಣವನ್ನು ಒಟ್ಟಿಗೆ ನಾವು ಕಳಿಸ್ಕೊಟ್ಟಿದ್ದೀವಿ, ಬಿಡುಗಡೆ ಮಾಡೋಕ್ಕೆ ರೆಡಿಯಾಗಿದ್ದೀವಿ, ಬಿಡುಗಡೆ ಮಾಡಿದ್ದೀವಿ. ಅದು ಹಂತ ಹಂತವಾಗಿ ನಿಮ್ಮ ಅಕೌಂಟ್ಗೆ ಬಂದು ಸೇರುತ್ತೆ ಅಂತ ಹೇಳಿದ್ದಾರೆ. ಅವತ್ತೇ ಸುದ್ದಿಗೋಷ್ಠಿಯಲ್ಲಿ ಹೇಳಿದ ಹಾಗೆ 12ನೇ ಕಂತಿನ ಹಣ ನಿಧಾನವಾಗಿ ಜಮಾ ಆಗುತ್ತೆ. ಈಗ 11ನೇ ಕಂತಿನ ಹಣ ಆಲ್ರೆಡಿ ಅವರವರ ಅಕೌಂಟಿಗೆ ಜಮಾ ಆಗಿದೆ. ಯಾರೆಲ್ಲ ವೆಯ್ಟ್ ಮಾಡ್ತಿದ್ರೆ gruhalakshmi 11ನೇ ಕಂತಿನ ಹಣಕ್ಕೋಸ್ಕರ ಇನ್ನೂ ಬಂದಿಲ್ಲ, ಅವ್ರಿಗೆಲ್ಲ ಆದಷ್ಟು ಬೇಗ ಸಿಗುತ್ತೆ. ಇನ್ನೂ ಆಗಿರಲ್ಲ, ಹೋಗಿ ನಿಮ್ಮ ಅಕೌಂಟ ಚೆಕ್ ಮಾಡಿ. ನಾನು ಹೇಳೋದು ಪ್ರತಿ ಸಲನೂ ಅಷ್ಟೇ, ತುಂಬ ಜನ ಅನ್ಎಜುಕೇಟೆಡ್ ಇರ್ತೀರ, ಅವರಿಗೆ ಗೊತ್ತಿರಲ್ಲ, ಬ್ಯಾಂಕಲ್ಲಿ ಹೋಗಿ ವಿಚಾರಿಸ್ಬೇಕು. ಪ್ರತಿಯೊಂದು ಅಕೌಂಟುಗೆ ಹಣ ಬಂದಾಗ್ಲೂ ಕೂಡ ಪ್ರತಿಯೊಂದು ಸಲನೂ ನೀವು ಬ್ಯಾಂಕಿಗೆ ಹೋಗಿ ವಿಚಾರಿಸ್ಬೇಕಾಗುತ್ತೆ. ಯಾಕೆ ತುಂಬ ಜನ ಮಹಿಳೆಯರಿಗೆ ಬ್ಯಾಂಕಿಗೆ ಹೋಗಿ ವಿಚಾರಿಸಿದಾಗ್ಲೇ ಮಾತ್ರ ಗೊತ್ತಾಗುತ್ತೆ ನಮಗೆ ಎಷ್ಟು ಕಂತಿನ ಹಣ ರಿಸೀವ್ ಆಗಿದೆ ಇಲ್ಲಿವರೆಗೂ ಅಂತ. ನೀವು ಬ್ಯಾಂಕಿಗೆ ಹೋಗಿ ಒಂದು ಸಲ ಚೆಕ್ ಮಾಡಿ. ಮತ್ತು 11ನೇ ಕಂತಿನ ಹಣ ಬರುತ್ತೆ, ಮತ್ತು 12ನೇ ಕಂತಿನ ಹಣ ಕೂಡ ಯಾರಿಗೆಲ್ಲ ಬರುತ್ತೆ, ಯಾವಾಗ ಬರುತ್ತೆ ಅಂತ ಕೇಳ್ತಿದ್ರೆ ಅವ್ರಿಗೊಂದು ಮಾಹಿತಿ ಹೇಳ್ತೀನಿ. ಆವಾಗಲೇ ಹೇಳಿದರು, 11 ಮತ್ತು 12ನೇ ಕಂತಿನ ಹಣನ ಆವಾಗಲೇ ಬಿಡುಗಡೆಗೊಳಿಸಿದ್ದಾರೆ. ಆಲ್ರೆಡಿ 11ನೇ ಕಂತಿನ ಹಣ ಜಮಾ ಆಗಿದೆ. 12ನೇ ಕಂತಿನ ಹಣ ಹಂತ ಹಂತವಾಗಿ ನಿಮ್ಮ ಅಕೌಂಟಿಗೆ ಬರುತ್ತೆ. ಸ್ವಲ್ಪ ಈಗ 11ನೇ ಕಂತಿನ ಹಣ ಪ್ರೋಸೆಸಿಂಗ್ ಇರೋದ್ರಿಂದ 12ನೇ ಕಂತಿನ ಹಣನ ಸ್ವಲ್ಪ ಡಿಲೇ ಆಗಿ ನಾವು ಎಲ್ಲ ಅಕೌಂಟ್ಗೂ ಹಾಕ್ತೀವಿ, ಅಂದರೆ ಹಂತ ಹಂತವಾಗಿ ಹಾಕ್ತೀವಿ. ಇವಾಗ 11ನೇ ಕಂತಿನ ಹಣವನ್ನು ಎಲ್ಲ ಜಿಲ್ಲೆಗಳಿಗೆ ಜಮಾ ಮಾಡ್ತಾ ಇದ್ದಾರಲ್ಲ, ಅದಕ್ಕೋಸ್ಕರ 12ನೇ ಕಂತಿನ ಹಣನ ಒಂದು ಸ್ವಲ್ಪ ಟೈಮ್ ತಗೊಂಡು ಅದನ್ನು ಕೂಡ ಹಂತ ಹಂತವಾಗಿ ನಿಮ್ಮ ಅಕೌಂಟಿಗೆ ಇಲ್ಲ ಬ್ಯಾಂಕ್ಗಳಿಗೆ ಕಳಿಸ್ಕೊಡ್ತಾರೆ. ಬ್ಯಾಂಕ್ನವರು ನಿಮ್ಮ ಅಕೌಂಟಿಗೆ ಹಂತ ಹಂತವಾಗಿ ಹಣನ ಜಮಾ ಮಾಡ್ತಾರೆ. ತುಂಬ ಜನ ಗೃಹಲಕ್ಷ್ಮಿಯರು ವೆಯ್ಟ್ ಮಾಡ್ತಾಯಿದ್ದೀರಾ 12 ಮತ್ತು 13ನೇ ಕಂತಿನ ಹಣಕ್ಕೋಸ್ಕರ. ಒಟ್ಟು ಟೋಟಲಾಗಿ ನಮಗೆ 3 ತಿಂಗಳಿಂದ gruhalakshmi ಹಣ ಯಾವುದೇ ರೀತಿಯಲ್ಲಿ ಬಂದಿರೋದಿಲ್ಲ.
ಮೊನ್ನೆ ಮೊನ್ನೆ ಅಷ್ಟೇ 11ನೇ ಕಂತಿನ ಹಣ ಎಲ್ಲರ ಖಾತೆಗೂ ರಿಸೀವ್ ಆಗಿದೆ. ಒಂದು 20% ಗೃಹಲಕ್ಷ್ಮಿಯರಿಗೆ ಮಾತ್ರ 11ನೇ ಕಂತಿನ ಹಣ ರಿಸೀವ್ ಆಗಿಲ್ಲ. ಇನ್ನು ಮಿಕ್ಕ 80% ಮೆಂಬರ್ಸ್ಗೆಲ್ಲ, ಮಹಿಳೆಯರಿಗೆಲ್ಲ gruhalakshmi 11ನೇ ಕಂತಿನ ಹಣ ರಿಸೀವ್ ಆಗಿದೆ, ಅವರು ತಗೊಂಡಿದ್ದಾರೆ ಕೂಡ. ಇನ್ನೊಂದು 20% ಮೆಂಬರ್ಸ್ಗೆ ಡಿಲೇ ಆಗಿ ಬರ್ತಾ ಇದೆ. ಒಟ್ಟಿನಲ್ಲಿ ಬರುತ್ತೆ. ಯಾಕೆ ಅಂದರೆ ಪ್ರೀವಿಯಸ್ಸು ಎಲ್ಲ ಕಂತುಗಳು ಯಾರಿಗೆಲ್ಲ ಬಂದಿದೆ ಅವ್ರಿಗೆ ಖಂಡಿತವಾಗಿಯೂ 11ನೇ ಕಂತಿನ ಹಣ ಶೀಘ್ರದಲ್ಲೇ ಬರುತ್ತೆ. ನೆಕ್ಸ್ಟು ಈ ಒಂದು 11ನೇ ಕಂತಿನ ಹಣದ ಪ್ರೊಸೆಸಿಂಗ್ ನಡೀತಾ ಇರೋದ್ರಿಂದ ಇನ್ನು 12 ಮತ್ತು 13ನೇ ಕಂತಿನ ಹಣ ಇದೆಲ್ಲ ಪ್ರೋಸೆಸ್ಸು 11ನೇ ಕಂತಿನ ಹಣ ಎಲ್ಲ ಬಿಡುಗಡೆ ಆದಮೇಲೆ 12 ಮತ್ತು 13ನೇ ಕಂತಿನ ಹಣ ಒಟ್ಟಿಗೆ 4000 ನಿಮ್ಮ ಅಕೌಂಟಿಗೆ ಜಮಾ ಆಗುತ್ತೆ ಅಂತ ಹೇಳಿದ್ದಾರೆ. ನಾವು ಆಲ್ರೆಡಿ 2000 ಅಂದರೆ 11 ಮತ್ತು 12ನೇ ಕಂತಿನ ಒಟ್ಟಿಗೆ 4000 ಹಣನ ನಾವು ಸರ್ಕಾರದಿಂದ ಬಿಡುಗಡೆಗೊಳಿಸಿದ್ದೀವಿ. ನಿಮ್ಮ ಆಯಾ ಆಯಾ ಬ್ಯಾಂಕುಗಳು ಆ ಒಂದು ಹಣನ ನಿಮ್ಮ ಖಾತೆಗೆ ಜಮಾ ಮಾಡಬೇಕು ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ. ಅವರು ನುಡಿದಂತೆ ನಡೆದಿದ್ದಾರೆ. ನನಗೆ ಒಂದು ವಿಷಯದಲ್ಲಿ ಖುಷಿ ಏನಂತ ಅಂದರೆ, 3 ತಿಂಗಳು ಗ್ಯಾಪ್ ಆದ್ರೂ ಕೂಡ ಅವರು ಹೇಳಿದ್ದ ಮಾತನ್ನ ಉಳಿಸ್ಕೊಂಡಿದ್ದಾರೆ. ಮತ್ತು ಆ ಒಂದು gruhalakshmi ಹಣನ ಬಿಡುಗಡೆ ಮಾಡಿ ಮತ್ತೆ ನಾವು ಯಾವುದೇ ಕಾರಣಕ್ಕೂ gruhalakshmi amountನ ಹೋಲ್ಡ್ ಮಾಡಲ್ಲ. ಪ್ರತಿ ತಿಂಗಳು ಹಂತ ಹಂತವಾಗಿ ಯಾವ ತಿಂಗಳದು ಅಮೌಂಟ ನಿಮ್ಮ ಖಾತೆಗೆ ಬಿಡುಗಡೆ ಮಾಡ್ತೀವಿ ಅಂತಲೂ ಸಹ ಹೇಳಿದ್ದಾರೆ. ಸೊ ಹಾಗೆ ನಡ್ಕೋತಾ ಇದ್ದಾರೆ. ಇವಾಗ ಎಲ್ಲರ ಖಾತೆಗೂ 12 ಮತ್ತು 13ನೇ ಕಂತಿನ ಹಣ ಜಮಾ ಆಗಬೇಕು. ಒಟ್ಟಿನಲ್ಲಿ ಈ ಒಂದು ಆಗಸ್ಟು 31ಕ್ಕೆ ಈ ಒಂದು gruhalakshmi scheme start ಆಗಿ ಒಂದು ವರ್ಷ ಆಗುತ್ತೆ. ಒಂದು ವರ್ಷ ಅಂತ ಅಂದರೆ ಒಟ್ಟಿನಲ್ಲಿ ಟೋಟಲ್ ಆಗಿ 11 ಕಂತಿನ ಹಣ ನಮ್ಮ ನಮ್ಮ ಖಾತೆಗಳಿಗೆ ಜಮಾ ಆಗಿದೆ. ಈ ವರ್ಷ ಈ ಒಂದು ತಿಂಗಳಲ್ಲಿ ಅದು ಸ್ಟಾರ್ಟ್ ಆಗಿರೋದ್ರಿಂದ ಟೋಟಲ್ ಆಗಿ ಈ ತಿಂಗಳು ಬಂದರೆ 12ನೇ ಕಂತಿನ ಹಣನ ಜಮಾ ಮಾಡಬೇಕು. ಹಂಗಾಗಿ ಒಂದು ವರ್ಷ ಆಗುತ್ತೆ. ಒಟ್ಟು ಟೋಟಲ್ ಆಗಿ ಈ ವರ್ಷದಲ್ಲಿ 11 ಕಂತಂದರೆ 22,000 ರೂಪಾಯಿ ನಿಮ್ಮ ಖಾತೆಗೆ ಜಮಾ ಆಗಿದೆ. ಅದು ಕೂಡ ಅದ್ರ ಜೊತೆಗೆ annabhagya ಯೋಜನೆದು ಕೂಡ ಅದು ಕೂಡ 11 ಕಂತು ಹಣ ಕೂಡ ನಿಮ್ಮ ಅಕೌಂಟಿಗೆ ಜಮಾ ಆಗಿದೆ. ಒಟ್ಟಿನಲ್ಲಿ ಗೃಹಲಕ್ಷ್ಮಿಯರಿಗೆ ಇದೊಂದು ಸರ್ಕಾರದ ಸ್ಕೀಮಿಂದ ಮನೆಗಳಿಗೆ ತುಂಬಾ ಹೆಲ್ಪ್ ಆಗಿದೆ. ಪ್ರತಿಯೊಂದಕ್ಕೂ ಇದೇ ಒಂದು ವಿಷಯಕ್ಕೆ ಹೆಲ್ಪ್ ಆಗಿದೆ ಅಂತಲ್ಲ, ಪ್ರತಿಯೊಂದಕ್ಕೂ ತುಂಬ ಹೆಲ್ಪ್ ಆಗಿದೆ. ನೆಕ್ಸ್ಟ್ ಬಡವರಿಗೆ, ಅವ್ರನ್ನ ಯಾರು ನಿರ್ಗತಿಕರಿಗೆ, ಅವ್ರಿಗೆ ಯಾರು ನೋಡ್ಕೊಳ್ಳೋರಿಲ್ಲ ಅನ್ನೋರಿಗೆಲ್ಲ ಈ ಒಂದು ಹಣ ತುಂಬ ಹೆಲ್ಪ್ ಆಗಿದೆ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ thank you.